ಸೊ ಅದರ ವೇಳಾಪತ್ರಿಕೆಯನ್ನು ಕೂಡ ತಮಗೆ ಕೊಟ್ಟಿದ್ದೀನಿ. ಈಗ ನಮ್ಮ ತಾಲೂಕಲ್ಲಿ ಏನೇನು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಮ್ಮಲ್ಲಿ SV ಬಾಲಕರ ಪ್ರೌಢಶಾಲೆ ಸಿದ್ದಾಪುರದಲ್ಲಿ 236 ವಿದ್ಯಾರ್ಥಿಗಳು ಪರೀಕ್ಷೆಗಳನ್ನು ಕೂತ್ಕೊಂಡಿದ್ದಾರೆ. ಹಾಗೆಯೇ ಸರ್ಕಾರಿ ಪ್ರೌಢಶಾಲೆ ಹಾಳದಕಟ್ಟ ಇಲ್ಲಿ 201 ವಿದ್ಯಾರ್ಥಿಗಳು, ಪ್ರಶಾಂತಿ ಪ್ರೌಢಶಾಲೆ ಸಿದ್ದಾಪುರದಲ್ಲಿ 157 ವಿದ್ಯಾರ್ಥಿಗಳು, ಶ್ರೀ ಕಾಳಿಕಾ ಭವಾನಿ ಪ್ರೌಢಶಾಲೆ ಕಾನ್ಸೂರಿನಲ್ಲಿ 129 ವಿದ್ಯಾರ್ಥಿಗಳು, ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಹೆಗ್ಗರಣಿನಲ್ಲಿ 136 ವಿದ್ಯಾರ್ಥಿಗಳು, ಸೀತಾರಾಮಚಂದ್ರ ಪ್ರೌಢಶಾಲೆ ಬಿಳಿಗಿನಲ್ಲಿ 210 ವಿದ್ಯಾರ್ಥಿಗಳು ಪರೀಕ್ಷೆಗಳು ನಡೀತವೆ. ನಮ್ಮ ತಾಲೂಕಿನಲ್ಲಿ ಪ್ರಥಮ ಭಾಷೆಯಲ್ಲಿ ಕನ್ನಡದ ವಿದ್ಯಾರ್ಥಿಗಳಿದ್ದಾರೆ, ಹಾಗೆಯೇ ಸಂಸ್ಕೃತ ಇದ್ದಾರೆ ಮತ್ತು ಉರ್ದು ಇದ್ದಾರೆ. ಈ ಥರದ ವಿದ್ಯಾರ್ಥಿಗಳಿದ್ದಾರೆ. ಎರಡನೇದು 27ನೇ ತಾರೀಕಿನ ದಿವಸ ಬುಧವಾರ ಅವತ್ತು ಸಮಾಜ ವಿಜ್ಞಾನ ಇರುತ್ತೆ. ಇಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಮಗೆ 1234 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗ್ತಾರೆ. ಅದರಲ್ಲಿ 9 ಪುನರಾವರ್ತಿತ ವಿದ್ಯಾರ್ಥಿಗಳು ಹಾಗೂ 12 ಖಾಸಗಿ ಅಭ್ಯರ್ಥಿಗಳು. 9 ಪುನರಾವರ್ತಿತ ಅಂದರೆ ಫೇಲ್ ಆದಂಥ ಸ್ಟೂಡೆಂಟ್ ಹೋದ ಎಕ್ಸಾಮ್ಗಳಲ್ಲಿ. ಹಾಗೆಯೇ 12 ಜನ ಈ ಸಾರಿ ಇವರು ಕಟ್ಟಿರುವಂಥ ಎಕ್ಸ್ಟರ್ನಲ್ ಅಂತ ನಾವೇನು ಕರಿತೇವೆ ಅವರು 12 ಜನ. ನಮಗೆ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲೂ ಕೂಡ ಪರೀಕ್ಷಾ ಕೊಠಡಿಗಳನ್ನು ಗುರುತಿಸಿದ್ದಾರೆ. CC camera ಕಡ್ಡಾಯವಾಗಿರುವಂತೆ ನೋಡಿಕೊಂಡಿದ್ದೇವೆ. ಹಾಗೆಯೇ ಕಾರಿಡಾರಲ್ಲಿ ಅಂದರೆ ನಮ್ಮ ಪರೀಕ್ಷಾ ಕೇಂದ್ರದ ಕಾರಿಡಾರಲ್ಲಿ ಕೂಡ ಅವರು ಇದು CC ಕ್ಯಾಮರಾವನ್ನು ಹಾಕಿದ್ದಾರೆ. ಆಮೇಲೆ ಈ ವರ್ಷ ಮತ್ತೆ ಏನಂದರೆ ಎಲ್ಲ ಪರೀಕ್ಷಾ ಕೇಂದ್ರದ ಎಲ್ಲ ಕೊಠಡಿಯಲ್ಲೂ ಕೂಡ ಕ್ಯಾಮರಾವನ್ನು ಹಾಕಬೇಕು, CC ಕ್ಯಾಮರಾವನ್ನು ಅಂತ ಸೂಚನೆ ಬಂದ ಹಿನ್ನೆಲೆಯಲ್ಲಿ ಎಲ್ಲ ರೂಮುಗಳಲ್ಲೂ ಕೂಡ CC ಕ್ಯಾಮರಾವನ್ನು ಹಾಕಿದ್ದೇವೆ. ಜೊತೆಗೆ ಏನು ಮಾಡಿದ್ದೀವಿ ಅಂದರೆ ವೆಬ್ ಕಾಸ್ಟಿಂಗ್ ಕೂಡ ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ವೆಬ್ ಕಾಸ್ಟಿಂಗ್ ಕೂಡ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಅದಕ್ಕೆ ವಿಡಿಯೋ ವ್ಯೂವಿಂಗ್ ಟೀಮ್ ಅಂತ ಒಂದು ಪ್ರತಿನಿತ್ಯ ಅದರ ಏನು ಚಟುವಟಿಕೆ ನಡೀತದೆ ಅಂತ ಅದನ್ನು ವ್ಯೂ ಮಾಡುವಂಥ ಒಂದು ಟೀಮನ್ನು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಈ ವೆಬ್ ಕಾಸ್ಟಿಂಗ್ ಮಾಡಿರೋದ್ರಿಂದ ಅದು ಜಿಲ್ಲಾ ಹಂತದಲ್ಲಿ ಮತ್ತು ರಾಜ್ಯ ಹಂತದಲ್ಲೂ ಕೂಡ ನೋಡೋದಕ್ಕೆ ಏನು ನಡೀತಾ ಇದೆ ಅನ್ನೋದನ್ನು ನೋಡೋದಕ್ಕೂ ಕೂಡ ಅವಕಾಶ ಇದೆ. ಹಾಗಾಗಿ ಈ ಸಾರಿ ಅದೊಂದು ಹೊಸದು. ಆಮೇಲೆ ಪರೀಕ್ಷಾ ಸಮಯ ಬೆಳಗ್ಗೆ 10:15ರಿಂದ 1:15 ಎರಡನೇ ಭಾಷೆ ಮತ್ತು ಮೂರನೇ ಭಾಷೆ ವಿದ್ಯಾರ್ಥಿಗೆ ತೆಗೆದುಕೊಳ್ಳುವಂಥ ದಿವಸ. ಹಾಗೆಯೇ ಪ್ರಥಮ ಭಾಷೆ ಮತ್ತು core subject mathematics, science, social ಅಂತ ಏನು ಕರಿತೇವೆ.